ದೇವರಾಜ್ ಶೆಟ್ಟಿ ಯಾರು?
ಸಾಮಾನ್ಯ ಜನರಿಗೆ ನಾನು ಪರಿಚಿತ. ಯಾಕೆ
ಪುನಃ ಪಕ್ಷ ಸಂಘಟನೆಯನ್ನ ಮಾಡಿ ಬಿಜೆಪಿಯ ಇಲ್ಲೊಂದು ಗೆಲುವಿಗೆ ಕಾರಣ ಆಗಲು ನಿಮ್ಮ ಹತ್ರ ಸಾಧ್ಯನಾ ಅದು?
ಈ ಸೋಲಿಗೆ ಒಂದು ಗೆಲುವೇ ಅದಕ್ಕೆ ಒಂದು ಔಷಧಿ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೀನಿ.
ಈ ಅಸಮಾಧಾನಗಳು ಬಿಜೆಪಿ ನಾಯಕರ ಏನಿದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಇದನ್ನ ಸರಿಪಡಿಸೋಕೆ ಸಾಧ್ಯ ಆಗತ್ತಾ ನಿಮ್ಮ ಕೈಯಲ್ಲಿ?
ಯಾರೂ ಬಿ ಜೆ ಪಿಗೆ ಶಾಶ್ವತ ಅಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಈಗಾಗಲೇ ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರು ಕೂಡ ನೇಮಕ ಆಗಿದೆ. ಈಗ ಎರಡು ದಿನಗಳ ಹಿಂದೆ ಅಷ್ಟೇ ಈಗ ಪ್ರತಿ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರನ್ನು ಕೂಡ ನೇಮಕ ಮಾಡಲಾಗಿದೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಆಗಿರುವಂತಹ ಶ್ರೀಯುತ ದೇವರಾಜ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ದೇವರಾಜ್ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ಹೇಗಿದ್ದೀರಾ?
ಫೈನ್ ಸರ್, ತಾವೇಗಿದ್ದೀರಿ?
ಚೆನ್ನಾಗಿದ್ದೀವಿ. ದೇವರಾಜ್ ಶೆಟ್ಟಿ ಅವರೇ, ನೂತನವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನೇಮಕ ಆಗಿದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್ ಹೇಗೆ ಅನಿಸ್ತಾ ಇದೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು?
ಸರ್, ಜಿಲ್ಲಾಧ್ಯಕ್ಷರ ಹುದ್ದೆ ಇದು ಅಧಿಕಾರ ಅಲ್ಲ, ಇದೊಂದು ಜವಾಬ್ದಾರಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಸರ್. ಯಾಕೆಂದರೆ ನಾನು ಸುಮಾರು ಮೂವತ್ತೊಂದು ವರ್ಷಗಳಿಂದ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಸದಸ್ಯನಾಗಿ, ಕಾರ್ಯಕರ್ತನಾಗಿ ಈ ಹಂತದ ತನಕ ಬಂದಿದ್ದೀನಿ. ಹಾಗಾಗಿ ಜಿಲ್ಲಾಧ್ಯಕ್ಷರ ಹುದ್ದೆಗೆ ಎಷ್ಟು ಗೌರವ ಇದೆಯೋ ಅಷ್ಟೇ ಕೆಳಹಂತಕ್ಕಿಳಿದು ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿನೂ ನನಗಿದೆ. ಹಾಗಾಗಿ <clears throat> ಖಂಡಿತ ಈ ಕೆಲಸದಲ್ಲಿ ನಾನು ಯಶಸ್ಸು ಸಾಧಿಸ್ತೀನಿ ಎಲ್ಲರ ಸಹಕಾರದೊಂದಿಗೆ ಅಂತೇಳಿ ನನಗೆ ಅನಿಸುತ್ತೆ.
ದೇವರಾಜ್ ಶೆಟ್ಟಿ ಅವರೇ, ಈಗ ನೀವು ನೂತನ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದೀರಾ. ನಿಮಗೆ ಈ ಒಂದು ಜಿಲ್ಲಾಧ್ಯಕ್ಷ ಹುದ್ದೆ ಬರಲು ಪ್ರಮುಖ ಕಾರಣವಾದ ಅಂಶಗಳು ಯಾವುವು?
ಸರ್, ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಯಾವತ್ತು ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಇಶ್ಯೂ ಪ್ರಾರಂಭ ಆಯಿತು. ಅಂದರೆ ಇಶ್ಯೂ ಪ್ರಾರಂಭ ಮುಂಚೆಯಿಂದನೂ ಇತ್ತು. ಆ ತೊಂಬತ್ತೆರಡರಲ್ಲಿ ಏನೊಂದು ಆ ವಿಚಾರವಾಗಿ ಒಂದು ಇಡೀ ದೇಶದಲ್ಲಿ ಒಂದು ಎಲ್ಲ ಹೋರಾಟ ಪ್ರಾರಂಭ ಆಯಿತು. ಆ ಹೋರಾಟದಲ್ಲಿ ನಾನು ಒಬ್ಬ ಭಾಗಿಯಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಪ್ರಾಣೇಶ್ರವರ ನೇತೃತ್ವದಲ್ಲಿ ತೊಂಬತ್ತ್ಮೂರರಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿ ಸದಸ್ಯನಾಗಿ ನಾನು ಒಂದು ಸದಸ್ಯನಾದೆ. ಅಲ್ಲಿಂದ ಸತತವಾಗಿ ನಾನು ಪಕ್ಷದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಾನು ಪಕ್ಷ ನನಗೆ ಕೊಡ್ತು. ಆ ಜವಾಬ್ದಾರಿಗಳೆಲ್ಲದನ್ನೂ ನಾನು ನಿಭಾಯಿಸ್ಕೊಂಡು ಬಂದು, ತದನಂತರ ನಾನು ಚಿಕ್ಕಮಗಳೂರಲ್ಲಿ ನಾನು ನಗರಸಭೆ ಸದಸ್ಯನಾಗಿ, ನಗರಸಭೆ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಒಂದು ಅನುಭವ ನನಗಿದೆ. ಪಕ್ಷದಲ್ಲಿ ಒಂದು ಎರಡು ಬಾರಿ ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ನಾನು. ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಎರಡು ಸರಿ ಕೆಲಸ ಮಾಡಿದ್ದೀನಿ. ಅದಲ್ಲದೆ ಪಕ್ಷದಲ್ಲಿ ಮಂಡಲದಲ್ಲಿ ಮತ್ತು ಜಿಲ್ಲೆಯಲ್ಲಿ ಬೇರೆ ಬೇರೆ ಹುದ್ದೆಗಳನ್ನ, ಅನೇಕ ಹುದ್ದೆಗಳನ್ನ ನಾನು ನಿಭಾಯಿಸಿದ್ದೀನಿ. ಸೊ ಹಾಗಾಗಿ ಈ ಒಂದು ಜಿಲ್ಲಾಧ್ಯಕ್ಷರ ಹುದ್ದೆ ನನಗಿಂತ ಇನ್ನೂ ಹೆಚ್ಚು ಕೆಲಸ ಮಾಡದಿದ್ದ ಇದ್ದವರು ಮತ್ತು ಹೆಚ್ಚು ಕೆಲಸ ಮಾಡಿದ್ದವರು, ಹೆಚ್ಚು ಅನುಭವ ಇದ್ದವರು ಸಹ ಇದ್ದರೂ ಸಹ ಈ ಸಂದರ್ಭಕ್ಕೆ ದೇವರಾಜ್ ಶೆಟ್ಟಿ ಸೂಕ್ತ ಅಂತೇಳಿ ಪಕ್ಷ ನಿರ್ಣಯ ಮಾಡಿ ನನ್ನನ್ನು ಈ ಸ್ಥಾನಕ್ಕೆ ಕೂರಿಸಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ದೇವರಾಜ್ ಶೆಟ್ಟಿ ಅವರ ಹಿಂದೆ ಇದ್ದ ಆ ಶಕ್ತಿ ಯಾವುದು ಅಂತ?
ನಾನು ಮೂಲತಃ ಮಂಗಳೂರು, ನಂದು ಬಂಟ್ಸ್ ಕಮ್ಯುನಿಟಿಗೆ ಬರ್ತೀನಿ ನಾನು.
ಅಂದರೆ ಜಾತಿಯೇ ನಿಮಗೆ ಒಂದು ಇದಾಯ್ತಾ, ಅನುಕೂಲ ಆಯ್ತಾ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಲು?
ಇಲ್ಲ ಸರ್, ಜಾತಿ ನೋಡಿ ನನ್ನನ್ನು ಜಿಲ್ಲಾಧ್ಯಕ್ಷ ಮಾಡೋದಾದರೆ ಬಹುಶಃ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವೊಂದು ಇಡೀ ಜಿಲ್ಲೆಯಲ್ಲಿ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಓಟ್ ಇರ್ಬೋದು ಅಂತ ನಾನು ಅಂದ್ಕೊಳ್ತೀನಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ.
ನೀವು ಸೌತ್ ಕೇಂದ್ರ, ಉಡುಪಿ, ಮಂಗಳೂರು ತಗೊಂಡ್ರೆ ಹೌದು ನಾವು ಮೇಜರ್ ಇದ್ದೀವಿ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತಗೊಂಡ್ರೆ ಬಹುಶಃ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾವು ಬಂಟ್ಸ್ ಓಟು ಮತ್ತು ಬಂಟ್ಸ್ ಕಮ್ಯುನಿಟಿಯವರು ಇದ್ದೀವಿ. ಆದರೆ ನನಗಿಂತ ಬೇರೆ ಜಾತಿಯ ಪ್ರಮುಖರು ಈ ಒಂದು ಅಧ್ಯಕ್ಷ ಗಾದಿಲಿ ಇದ್ದರೂ ಸಹ ಭಾರತೀಯ ಜನತಾ ಪಾರ್ಟಿ ಯಾಕೆ ಬೇರೆಲ್ಲ ಪಾರ್ಟಿಗಿಂತ ವಿಭಿನ್ನ ಅಂತಂದರೆ ಇಲ್ಲಿ ಜಾತಿನ ನೋಡಿ ಅಧ್ಯಕ್ಷ ಮಾಡಲಿಲ್ಲ, ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ಹಿರಿಯರು ಮತ್ತು ಸಂಘದವರು ನಮ್ಮ ಪಾರ್ಟಿಯ ಪ್ರಮುಖರು ಈ ನಿರ್ಣಯವನ್ನು ತಗೊಂಡಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ.
ದೇವರಾಜ್ ಶೆಟ್ಟಿ ಅವರೇ, ಈಗ ದೇವರಾಜ್ ಶೆಟ್ಟಿ ಅವರು ಚಿಕ್ಕಮಗಳೂರು ಜಿಲ್ಲೆ ಗೊತ್ತಿರ್ಬೋದು ಅಥವಾ ಅಲ್ಲಿ ಒಂದು ಅಲ್ಲಿನ ಸ್ಥಳೀಯ ನಾಯಕರಿಗೆ ಗೊತ್ತಿರ್ಬೋದು, ಕೆಲವು ನಾಯಕರುಗಳಿಗೆ ಮಾತ್ರ ಗೊತ್ತಿದೆ. ದೇವರಾಜ್ ಶೆಟ್ಟಿ ಯಾರು ಅಂತ ಮೊನ್ನೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗೋ ತನಕ ಕಾರ್ಯಕರ್ತರ ಮಟ್ಟಕ್ಕಾಗಲಿ ಅಥವಾ ಏನು ಮತದಾರರಿಗೆ ಅಷ್ಟಾಗಿ ತಿಳಿದಿರಲಿಲ್ಲ. ಹಾಗಾದರೆ ನಾನು ನೇರವಾಗಿ ಕೇಳ್ತೀನಿ, ದೇವರಾಜ್ ಶೆಟ್ಟಿ ಯಾರು?
ಸರ್, ನಾನು ಈಗಾಗಲೇ ನಿಮಗೆ ಹೇಳಿದೆ, ನಾನು ಮೂಲತಃ ನಂದು ಮೂಡಿಗೆರೆ, ಮೂಡಿಗೆರೆಯಲ್ಲಿ ಹುಟ್ಟಿ ಬೆಳೆದು ನಾನು ನನ್ನ ಶಾಲಾ ದಿನಗಳನ್ನ ಎಲ್ಲ ಮೂಡಿಗೆರೆಯಲ್ಲಿ ಕಳೆದಿದ್ದೀನಿ. ಮೂಡಿಗೆರೆಯಲ್ಲೇ ನಾನು ತೊಂಬತ್ತ್ಮೂರರಿಂದ ನಾನು ನನ್ನ ಹೋರಾಟವನ್ನು ಪ್ರಾರಂಭ ಮಾಡಿದ್ರಿಂದ ಮತ್ತು ಮೂಡಿಗೆರೆಯಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರಿಗೆ ನಾನು ಪರಿಚಿತ. ಯಾಕೆ ಅಂತೇಳಿದರೆ, ನಾನು ಸುಮಾರು ತೊಂಬತ್ತು ತೊಂಬತ್ತೊಂದರ ದಶಕದಲ್ಲಿ ನಾನು ನಾನೊಂದು ನನ್ನದೇ ಆದಂಥ ಒಂದು ಆಟೋ ರಿಕ್ಷಾವನ್ನು ತಗೊಂಡು ನಾನು ಆಟೋ ಓಡಿಸ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಇಡೀ ನನ್ನ ನಗರಕ್ಕೆ ಸಂಬಂಧಪಟ್ಟಂತೆ ಮೂಡಿಗೆರೆಯಲ್ಲಿ ಎಲ್ಲರಿಗೂ ನಾನು ಪರಿಚಿತ ಇದ್ದೆ ಅವತ್ತು. ಅದಾದ ನಂತರ ನಾನು ನನ್ನದೇ ಆದಂಥ ಒಂದು ಹಾರ್ಡ್ವೇರ್ ಶಾಪನ್ನ ಮೂಡಿಗೆರೆಯಲ್ಲಿ ನಾನು ಪ್ರಾರಂಭ ಮಾಡಿ, ಆಟೋಮೊಬೈಲ್ ಶಾಪನ್ನು ನಾನು ಮೂಡಿಗೆರೆಯಲ್ಲಿ ಪ್ರಾರಂಭ ಮಾಡಿ, ಅಲ್ಲಿಂದ ನಾನು ಹಂತ ಹಂತವಾಗಿ ನಾನು ನನ್ನ ಜೀವನದಲ್ಲಿ ಮೇಲೆ ಬಂದಿದ್ದೀನಿ. ಸೊ ಹಾಗಾಗಿ ಮೂಡಿಗೆರೆ, ಇಡೀ ಮೂಡಿಗೆರೆ ಕ್ಷೇತ್ರ ನನಗೆ ಪರಿಚಿತ. ಅದಾದ ನಂತರ ನಾನು ಮದುವೆಯಾಗಿ ತೊಂಬತ್ತಾರರ ನಂತರ ನಾನು ಚಿಕ್ಕಮಗಳೂರಲ್ಲಿ ಬಂದು ನೆಲೆಸಿದ ನಂತರ ಚಿಕ್ಕಮಗಳೂರಲ್ಲಿ ನನಗೆ ಪಕ್ಷ ಜವಾಬ್ದಾರಿಯನ್ನು ಕೊಟ್ಟಿತ್ತು. ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ರಿಂದ ಇಡೀ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಓಡಾಡ್ತಾ ಇತ್ತು, ಅಲ್ಲೂ ನಾನು ಪರಿಚಯಿತ ಆಗಿದ್ದೀನಿ. ಅದಾದ ನಂತರ ನಾನು ಈಗಾಗಲೇ ಹೇಳಿದೆ, ಎರಡು ಸಲ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ಎರಡು ಅವಧಿಯಲ್ಲಿ. ನನಗೆ ತರೀಕೆರೆ, ಕಡೂರು, ನಮ್ಮ ಶೃಂಗೇರಿ ವಿಧಾನಸಭಾ ಕ್ಷೇತ್ರ, ಮೂಡಿಗೆರೆ ಕ್ಷೇತ್ರ ಮತ್ತು ಚಿಕ್ಕಮಗಳೂರು ವಿಧಾನಸಭಾ, ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ನನ್ನ ಹಿಂದಿನ ಅಧ್ಯಕ್ಷ ಅಂತ ಶ್ರೀಯುತ ಎಚ್ ಸಿ ಕಲ್ಮಡಪ್ಪನವರು ಮತ್ತು ನನ್ನ ಹಿಂದಿನ ಸಹಪಾಠಿಗಳ ಜೊತೆ ನಾನು ಇಡೀ ಜಿಲ್ಲೆಯ ಪ್ರವಾಸವನ್ನು ಮಾಡಿದ್ದೀನಿ. ಎಲ್ಲ ಕಾರ್ಯಕರ್ತರು ಪ್ರಮುಖರ ಸಂಪರ್ಕವನ್ನು ನಾನು ಗಳಿಸ್ಕೊಂಡಿದ್ದೀನಿ, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ. ಹಾಗಾಗಿ ನನ್ನನ್ನು ಇಡೀ ಜಿಲ್ಲೆಯ ನಮ್ಮ ಕಾರ್ಯಕರ್ತರು, ನಮ್ಮ ಪ್ರ ಪ್ರಮುಖರು ಒಪ್ಕೊಂಡಿದ್ದಾರೆ.
ದೇವರಾಜ್ ಅವರೇ, ಈಗ ಪ್ರಮುಖವಾಗಿ ಬಿಜೆಪಿಯನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿಜೆಪಿಯ ಭದ್ರಕೋಟೆ, ಬಿಜೆಪಿ ಹಿಂದುತ್ವದ ಭದ್ರಕೋಟೆ ಅಂತ ಚಿಕ್ಕಮಗಳೂರು ಜಿಲ್ಲೆಯನ್ನು ಹಿಂದಿನ ಚುನಾವಣೆಗಳಲ್ಲಿ ಕರೀತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಚುನಾವಣೆ ಸಂದರ್ಭದಲ್ಲಿ ಉತ್ತಮ ರಿಸಲ್ಟ್ ಕೂಡ ಬಿಜೆಪಿ ಬಂದಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಭದ್ರಕೋಟೆ ಛಿದ್ರ ಛಿದ್ರವಾಗಿ ಹೋಗಿದೆ. ಒಂದು ಕ್ಷೇತ್ರವನ್ನು ಕೂಡ ಗೆಲ್ಲಕ್ಕಾಗಿಲ್ಲ. ಆ ರೀತಿ ಒಂದು ಹೀನಾಯವಾದ ಪರಿಸ್ಥಿತಿಯನ್ನು ತಲುಪಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ನೀವೀಗ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಪುನಃ ಪಕ್ಷ ಸಂಘಟನೆಯನ್ನು ಮಾಡಿ ಬಿಜೆಪಿಯ ಇಲ್ಲೊಂದು ಗೆಲುವಿಗೆ ಕಾರಣ ಆಗಲು ನಿಮ್ಮ ಹತ್ರ ಸಾಧ್ಯನಾ ಅದು?
ನೋಡಿ, ಚಿಕ್ಕಮಗಳೂರು ನಮ್ಮ ಏನು ಐದು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ, ಅದೊಂದು ಆಕಸ್ಮಿಕವಾಗಿ ನಾವು ಸೋತಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೆಲವು ಕಡೆ ಒಂದು ಕೆಲವು ಕುತಂತ್ರಗಳಿಂದ ನಾವು ಸೋತಿದ್ದೀವಿ.
ಕುತಂತ್ರಗಳಂತ ನೀವು ಹೇಳಿದ್ರಿ, ಅದು ವಿರೋಧ ಪಕ್ಷದವರ ಕುತಂತ್ರಗಳಿಗಿಂತ ನಿಮ್ಮ ಪಕ್ಷದೊಳಗಿದ್ದಂಥ ಆಂತರಿಕ ಕುತಂತ್ರಗಳೇ ಹೆಚ್ಚಾಗಿದ್ವಾ ಅಂತ?
ಹೌದು. ಇಲ್ಲ, ವಿರೋಧ ಪಕ್ಷದವರು ಪಕ್ಷದಲ್ಲಿರ್ತಕ್ಕಂಥ ನಮ್ಮದು ಏನೇ ಇದ್ದರೂ ನಮ್ಮ ಹಿರಿಯರು ಅದನ್ನು ನಾಲ್ಕು ಗೋಡೆ ಒಳಗೆ ಕೂರಿಸಿ ಸರಿಪಡಿಸುವಂಥ ಕೆಲಸವನ್ನು ಇತ್ತು, ಇಲ್ಲ ಅಂತೇನು ಹೇಳಿರಲ್ಲ, ಹೇಳಲ್ಲ ನಾನು, ಇತ್ತು ಕೆಲವು ಕಡೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ವಿರೋಧ ಪಕ್ಷದವರು ಅವರು ನಿಮಗೆ ಗೊತ್ತಿದೆ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಎಸ್ ಎಲ್ ಭೋಜೇಗೌಡರು ವಿಧಾನ ಪರಿಷತ್ ಸದಸ್ಯರು, ಅವರು ಜೆ ಡಿ ಎಸ್ ಕ್ಯಾಂಡಿಡೇಟನ್ನು ತಿಮ್ಶೆಟ್ಟಿ ಅನ್ನೋ ಒಬ್ಬರು ಕ್ಯಾಂಡಿಡೇಟನ್ನು ಪಾಪ ಅವರು ಮೂರ್ನಾಲ್ಕು ವರ್ಷದಿಂದ ಇರೋ ಬರೋ ದುಡ್ಡನ್ನೆಲ್ಲ ತೊಗೊಂಡು ಬಂದು ಅವ್ರು ಕೆಲಸ ಮಾಡಿದರು ಸಹ ಅವ್ರನ್ನ ಕ್ಯಾಂಡಿಡೇಟು ಅಂತೇಳಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಇಲ್ಲಿ ಘೋಷಣೆ ಮಾಡಿ ಹೋಗಿದ್ರು. ಇವ್ರೇನು ಮಾಡಿದರು, ಒಳಗಿಂದೊಳಗೆ ಪೂರ್ತಿ ಎಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ರು. ಈ ರೀತಿಯ
ಅಂದ್ರೆ ಬಿಜೆಪಿಯ ಗೆಲುವು ಜೆ ಡಿ ಎಸ್ ಅಭ್ಯರ್ಥಿಯ ಮೇಲೆ ಡಿಪೆಂಡ್ ಆಗಿತ್ತು ಅಂತ ಹೇಳ್ತಾ ಇದ್ದೀರಾ ನೀವು?
ಡಿಪ್ ಡಿಪೆಂಡ್ ಆಗಿದೆ ಅಂತ ನಾನು ಹೇಳಲ್ಲ. ಆದರೆ ನಮಗೆ ಪ್ರತಿ ಎಲೆಕ್ಷನಲ್ಲಿ ನಾವೇನು ಈಗ ಸಿ ಟಿ ರವಿ ಅವರಿರ್ಬೋದು, ಜೀವರಾಜ್ ಅವರಿರ್ಬೋದು, ನಮ್ಮೆಲ್ಲ ನಮ್ಮ ಕ್ಷೇತ್ರದಲ್ಲಿ ಐದು ವಿಧಾನಸಭಾ ಕ್ಷೇತ್ರ ನಾವು ಏನು ಮತಗಳನ್ನ ತಗೊಳ್ತಾ ಇದ್ದೋ, ನಾವು ಎಲ್ಲ ಕಡೆಯೂ ಈ ಸಲನೂ ಅತಿ ಹೆಚ್ಚು ಮತಗಳನ್ನ ತಗೊಂಡಿದ್ದೀವಿ. ಆದರೆ ಕೆಲವು ಕಾರಣಗಳು ಅಂದರೆ ಹದಿನೈದು ಸಾವಿರ ಓಟ್ಗಳಲ್ಲಿ ನಾವು ಐದು ವಿಧಾನಸಭಾ ಕ್ಷೇತ್ರವನ್ನು ಕಳ್ಕೊಂಡಿದ್ದೀವಿ. ನಾವು ಎಲ್ಲೂ ಒಂದೇ ಕ್ಷೇತ್ರದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹಿನ್ನಡೆಯನ್ನು ತಗೊಂಡು ನಾವು ಕ್ಷೇತ್ರವನ್ನು ಕಳ್ಕೊಂಡಿಲ್ಲ. ನಾವು ಕಳ್ಕೊಂಡಿರೋದು ಕೇವಲ ಹದಿನೈದು ಸಾವಿರ ಮತಗಳ ಅಂತರದಲ್ಲಿ ಐದು ವಿಧಾನಸಭೆಗಳ ಕ್ಷೇತ್ರವನ್ನು ನಾವು ಕಳ್ಕೊಂಡಿದ್ದೀವಿ. ಖಂಡಿತ ಈ ಸೋಲು ನಮಗೆ, ನಾವು ಸೋತಿರ್ಬೋದು, ಆದರೆ ನಮ್ಮ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಕಮ್ಮಿ ಆಗಿಲ್ಲ. ನಮ್ಮ ಈ ಸೋತಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳಲ್ಲೂ ಹುಮ್ಮಸ್ಸು ಕಮ್ಮಿ ಆಗಿಲ್ಲ. ಅವರು ಅದೇ ಸ್ಪೀಡಲ್ಲಿ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಇನ್ನಷ್ಟು ಗಟ್ಟಿ ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿರ್ತಾರೆ. ಇವರೆಲ್ಲರ ಸಹಕಾರವನ್ನು ತಗೊಂಡು ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಾವು ಈ ಸೋಲಿಗೆ ಒಂದು ಗೆಲುವೇ ಅದಕ್ಕೆ ಒಂದು ಔಷಧಿ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೀನಿ. ಆ ಟಾನಿಕ್ ನಮಗೆ ಲೋಕಸಭಾ ಕ್ಷೇತ್ರದ ನಾವು ರಿಸಲ್ಟ್ನಲ್ಲಿ ತಗೊಂಡು ನಾವು ಮತ್ತೆ ಮುಂದಕ್ಕೆ ಹೋಗ್ತೀವಿ ಅಂತೇಳಿ ನಾನು ಹೇಳ್ತೀನಿ.
ದೇವರಾಜ್ ಶೆಟ್ಟಿ ಅವರೇ, ಈ ಬಾರಿ ಚುನಾವಣೆ ಸಂದರ್ಭದಲ್ಲಿ ನಾವು ಗಮನಿಸಿದರೆ ಬಿಜೆಪಿಯಲ್ಲಿ ನಾಯಕರುಗಳ ನಡುವಿನ ಮುಸುಕಿನ ಗುದ್ದಾಟ, ಟಿಕೆಟ್ ತಪ್ಪಿಸಿದ್ದು, ಏನು ನಾಯಕರ ನಡುವೆ ಇದ್ದಂಥ ಅಸಮಾಧಾನಗಳು ಬಹಿರಂಗವಾಗಿ ಹೊರಗೆ ಬಂತು. ಅದು ಮೂಡಿಗೆರೆ ಎಂ ಪಿ ಕುಮಾರಸ್ವಾಮಿ ಆಗಿರ್ಬೋದು, ಇನ್ನಿತರ ಸಿ ಟಿ ರವಿ ಅವರ ಮೇಲಾಗಿರ್ಬೋದು, ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲ್ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಅಸಮಾಧಾನಗಳು ಕಂಡು ಬಂತು. ಆ ಎಲ್ಲೋ ಒಂದು ಕಡೆ ಈ ಅಸಮಾಧಾನಗಳು ಬಿಜೆಪಿ ನಾಯಕರ ಏನಿದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಇದನ್ನು ಸರಿಪಡಿಸೋಕ್ಕೆ ಸಾಧ್ಯ ಆಗುತ್ತಾ ನಿಮ್ಮ ಕೈಯಲ್ಲಿ?
ನೋಡಿ, ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಿ ಟಿ ರವಿ ಅವರು ಸೋತಿರೋದಕ್ಕಾಗ್ಬೋದು, ನಮ್ಮ ಮೂಡಿಗೆರೆ ಕ್ಷೇತ್ರ ಆಗಿರ್ಬೋದು, ಯಾರೂ ಬಿ ಜೆ ಪಿಗೆ ಶಾಶ್ವತ ಅಲ್ಲ. ಇಡೀ ಜಿಲ್ಲೆಯಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು. ನಾವು ಏನು ನಮ್ಮ ಪಕ್ಷ ನಮಗೇನು ಕಲಿಸಿದೆ ಅಂತಂದರೆ, ಯಾವುದೇ ಹಂತದ ಕಾರ್ಯಕರ್ತ ಅವನು ಪ್ರಾಮಾಣಿಕವಾಗಿ ಪಕ್ಷದಲ್ಲಿ ಕೆಲಸವನ್ನು ಮಾಡಿದರೆ ನಾಳೆ ದಿವಸ ಅವನಿಗೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಕೊಡ್ಬೋದು ಪಕ್ಷ, ಅಥವಾ ಯಾವುದೇ ರೀತಿಯಾದ ಅವನಿಗೆ ಅಧಿಕಾರವನ್ನು ಕೊಡ್ಬೋದು. ಆದರೆ ಎಲ್ಲೂ ಸಹ ನಮ್ಮ ಐದು ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ನಮ್ಮ ಕೇಂದ್ರೀಯ ನಾಯಕರು ಅದನ್ನು ನಿಶ್ಚಯ ಮಾಡಿದ್ದಾರೆ ಬಿಟ್ಟರೆ ನಮ್ಮ ಜಿಲ್ಲೆ ಒಳಗಾಗಲಿ ನಮ್ಮ ರಾಜ್ಯದಲ್ಲಾಗಲಿ ನಿಶ್ಚಯ ಆಗಿಲ್ಲ. ಕೆಲವು ಗೊಂದಲಗಳು
ಅಲ್ಲ, ನೀವು ಹೇಳ್ತಾ ಇದ್ದೀರಾ ನೀವು ಹೇಳ್ತಾ ಇದ್ದೀರಾ ಆದರೆ ಮೂಡಿಗೆರೆ ಎಂ ಪಿ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ತಪ್ಪಿಸಿರುವಂಥದ್ದು ಸಿ ಟಿ ರವಿ ಅವರೇ ಅಂತ ನೇರವಾಗಿ ಎಲ್ಲ ನಾಯಕರುಗಳು ಆರೋಪ ಮಾಡ್ತಾ ಇದ್ದಾರೆ.
ಈಗ ನಿಮಗೆ ನಿಮಗೆ ಗೊತ್ತಿದೆ ಅಂತ ನಾನು ಅಂದ್ಕೊಳ್ತೀನಿ. ಓ ಕೇಂದ್ರದಿಂದ ಒಂದು ತಂಡ, ರಾಜ್ಯದಿಂದ ಒಂದು ತಂಡ ಎಲ್ಲ ಒಂದು ಸರ್ವೆಯನ್ನು ಮಾಡಿದೆ. ಆ ಸರ್ವೆ ರಿಪೋರ್ಟ್ ಪ್ರಕಾರ ಟಿಕೆಟ್ ಕೊಟ್ಟಿದೆ ನಮ್ಮ ಪಕ್ಷ ಅನ್ನೋದು ಬಿಟ್ಟರೆ ನಾವು ಯಾರೇ ವ್ಯಕ್ತಿಗಳು ಟಿಕೆಟ್ ತಪ್ಪಿಸುವಂಥ ಕೆಲಸವನ್ನು ಮಾಡಿಲ್ಲ. ಇದರಲ್ಲಿ ಸಿ ಟಿ ರವಿಯವ್ರ ಪಾತ್ರ ಇಲ್ಲ. ಈಗ ಸೋಲ್ ಕಂಡ ಮೇಲೆ ಆಳಿಗೊಂದು ಕಲ್ಲು ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಆರೋಪವನ್ನು ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರಲ್ಲಿ ನಮ್ಮ ನಾಯಕರಾದಂಥ ಸಿ ಟಿ ರವಿಯವ್ರ ಪಾತ್ರ ಇಲ್ಲ. ಅಲ್ಲಿನ ಲೋಕಲ್ ಕಾರ್ಯಕರ್ತರು, ಲೋಕಲ್ ವೋಟರ್ಸು, ಅಲ್ಲಿನ ಜನಸಾಮಾನ್ಯರ ಕೈಲಿ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ ಮೇಲೆ ಆ ಅಭಿಪ್ರಾಯದ ಪ್ರಕಾರ, ಆ ಸಮೀಕ್ಷೆಯ ಪ್ರಕಾರ ಪಕ್ಷ ನಿರ್ಣಯ ಮಾಡಿ ಟಿಕೆಟ್ ಕೊಟ್ಟಿದೆ ಯಾರಿಗೆ ಕೊಡಬೇಕು ಅಂತ ಅವರಿಗೆ. ಆದರೂ ನಾವು ಅಲ್ಲಿ ಸೋತಿರೋದು ಎಷ್ಟು? ಕೇವಲ ಏಳ್ನೂರು ಓಟಲ್ಲಿ ನಾವು ಅಲ್ಲಿ ಸೋತಿದ್ವಿ. ನಮಗೊಂದು ಮುನ್ನೂರೈವತ್ತು ಮುನ್ನೂರರವತ್ತು ಓಟ್ ಬಂದರೆ ನಾವು ಗೆಲ್ತಾ ಇದ್ವು ಅಲ್ಲಿ. ಹಾಗಾಗಿ ನಾವೇನು ತುಂಬ ಏನು ಮಾರ್ಜಿನಲ್ ಸೋತಿದ್ದೀವಿ ಅಂತಿಲ್ಲ, ಲೀಸ್ಟ್ ಮಾರ್ಜಿನಲ್ಲಿ ಸೋತಿದ್ದೀವಿ ನಾವು. ಸೋಲನ್ನು ಒಪ್ಕೊಳ್ತೀವಿ. ಇವತ್ತು ನಾವು ಐದು ಕ್ಷೇತ್ರ ಸೋತಿದ್ದೀವಿ, ಸೋಲನ್ನು ಒಪ್ಕೊಳ್ತೀವಿ, ಅದಕ್ಕೆ ಹೇಳಿದೆ. ಆದರೆ ಸೋತಿದ್ದ ದಿವಸದಿಂದ ನಾವು ಯಾರು ಮತ್ತೆ ಮನೇಲಿ ಕೂತಿಲ್ಲ, ನಮ್ಮ ನಾಯಕರುಗಳು ಮನೇಲಿ ಕೂತಿಲ್ಲ, ಜನಗಳ ಜೊತೆ ಕೆಲಸ ಮಾಡಿಕೊಂಡು ಪಕ್ಷವನ್ನು ಮತ್ತೆ ಯಾವ ರೀತಿ ಮುಂದಕ್ಕೆ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ದೇವರಾಜ್ ಶೆಟ್ಟಿ ಅವರೇ, ಈಗ ಇನ್ನೇನು ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಈಗ ಇದು ಬರ್ತಾ ಇದೆ, ಲೋಕಸಭೆ ಚುನಾವಣೆ ಬರ್ತಾ ಇದೆ. ನೀವು ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಉಡುಪಿಯು ಕೂಡ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಈ ಲೋಕಸಭೆ ಚುನಾವಣೆಗೆ ನಿಮ್ಮ ತಯಾರಿ ಯಾವ ರೀತಿಯಾಗಿ ಹಮ್ಮಿಕೊಂಡಿದ್ದೀರಾ?
ಲೋಕಸಭಾ ಚುನಾವಣೆಗೆ ನಾವು ಈಗಾಗಲೇ ಕೇಂದ್ರ ಸರ್ಕಾರ ಕೊಟ್ಟಿರತಕ್ಕಂಥ ಹಲವಾರು ನೂರಾರು ಯೋಜನೆಗಳು, ನೂರಾರು ಯೋಜನೆಗಳನ್ನ ನಾವು ಇವತ್ತು ಜನರ ಮನಸ್ಸಿಗೆ ಮುಟ್ಟೋ ರೀತಿಯಲ್ಲಿ ನಾವು ತಲುಪಿಸೋಕ್ಕೆ ಏನೇನು ಕಾರ್ಯಕ್ರಮಗಳನ್ನು ಹಾಕೋಬೇಕು ಅದನ್ನು ಈಗ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಕ್ಯಾಂಡಿಡೇಟು ತಮಗೆ ಅನಿಸ್ಬೋದು, ನಮಗೆ ಮೋದಿ ಅವ್ರನ್ನ ಮತ್ತೊಮ್ಮೆ ನಾವು ಪ್ರಧಾನಿಯಾಗಿ ಮಾಡಬೇಕು. ನಮಗೆ ಕ್ಯಾಂಡಿಡೇಟು ಲೋಕಲಲ್ಲಿ ನಮಗೆ ಯಾರೇ ಕ್ಯಾಂಡಿಡೇಟ್ ಆದರೂ ಸಹ ನಾವು ಜನ ಇವತ್ತು ಏನು ತಯಾರಿ ಮಾಡ್ಕೊಂಡಿದ್ದಾರೆ ಅಂದರೆ ನಮ್ಮ ಓಟು ಮೋದಿಗೆ ಅಂತೇಳಿ ಅಂತ. ನಿಮ್ಗೆ ಅನಿಸ್ಬೋದು, ಕೆಲವು ಕಾಂಗ್ರೆಸ್ನ ಲೀಡರ್ಗಳು, ಕಾಂಗ್ರೆಸ್ನ ಕಾರ್ಯಕರ್ತರು ನಮ್ಮ ಜೊತೆ ಮಾತಾಡ್ತಾರೆ, ಏನೋ ಕಾಂಗ್ರೆಸ್ಸಿಗೆ ಕೆಲವು ಗ್ಯಾರಂಟಿಗಳನ್ನ ನಂಬಿ ನಾವು ಆ ಸಂದರ್ಭದಲ್ಲಿ ಓಟ್ ಹಾಕಿದ್ದೀವಿ, ಅದ್ರ ಪರ ಕೆಲಸ ಮಾಡಿದ್ದೀವಿ, ಪ್ರಚಾರ ಮಾಡಿದ್ದೀವಿ, ಇದು ದೇಶದ ಚುನಾವಣೆ, ದೇಶ ಉಳಿಬೇಕು ಅಂತಂದ್ರೆ ನಾವು ಮೋದಿ ಓಟ್ ಹಾಕ್ತೀವಿ ಅಂತ ಹೇಳಿದರೆ, ಹಾಗಾಗಿ ನಿಸ್ಸಂಶಯವಾಗಿ ನಮ್ಮ ಲೋಕಸಭಾ ಕ್ಷೇತ್ರ ಮತ್ತೆ ನಾವು ಬಿ ಜೆ ಪಿ ಮಂಡಳಿಗೆ ಹಾಕ್ಕೊಡ್ತೀವಿ.
ದೇವರಾಜ್ ಶೆಟ್ಟಿ ಅವರೇ, ಈಗ ಪ್ರಮುಖವಾಗಿ ಚರ್ಚೆಯಲ್ಲಿರುವಂಥದ್ದು ನಿಮ್ಮ ಕಾರ್ಯಕರ್ತರು ಅಥವಾ ಮುಖಂಡರು ಹೇಳ್ತಿರುವಂಥದ್ದು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವ ಒಂದು ಅಭಿಯಾನ ಕೂಡ ಮಾಡಿದ್ದಾರೆ. ಕೆಲವೊಂದು ಕಡೆ ಗೋ ಬ್ಯಾಕ್ ಶೋಭಾ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಿಂಗಲ್ಲಿ ಕೂಡ ಇದೆ, ಕೆಲವರು ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ಶೋಭಾ ಕರಂದ್ಲಾಜೆನೇ ನಿಮ್ಮ ಅಭ್ಯರ್ಥಿ ಆದರೆ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ಮೊದಲನೇದಾಗಿ ನೀವು ಕಾರ್ಯಕರ್ತರಲ್ಲಿ ಅಸಮಾಧಾನ, ಗೋ ಬ್ಯಾಕ್ ಅಂತೇಳಿ ನಾವು ಬಹುಶಃ ಎಲ್ಲೂ ಕೇಳಲೂ ಇಲ್ಲ, ನಾವು ನೋಡೂ ಇಲ್ಲ, ಯಾವ ಸೋಷಿಯಲ್ ಮೀಡಿಯಾದಲ್ಲೂ ನಾವು ನೋಡಲಿಲ್ಲ. ವಿರೋಧಿಗಳೇನಾದರೂ ಅದು ಹಾಕಿರ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಪ್ರಮುಖರುಗಳು ಯಾರೂ ಹಾಕಿಲ್ಲ. ಮತ್ತು ಕಾರ್ಯಕರ್ತರಲ್ಲಿ ಗೊಂದಲ ಇಲ್ಲವೇ ಇಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ನಮಗೆ ಶೋಭಾ ಕರಂದ್ಲಾಜೆಯವರು ಕ್ಯಾಂಡಿಡೇಟ್ ಆದರು.
ಈಗ ನೀವು ಹೇಳಿದ್ರಿ ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಎಲ್ಲೋ ಹಾಕಿಲ್ಲ ಅಂತ.
ಹ್ಞೂ ಹ್ಞೂ
ನಾನು ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಮಾತಾಡಿರುವಂಥ ಇಪ್ಪತ್ತು ವಿಡಿಯೋಗಳನ್ನ ನಿಮಗೆ ಈ ಕ್ಷಣದಲ್ಲೇ ಕೊಡ್ತೇನೆ. ನಿಮ್ಮ ಉಡುಪಿ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಶೃಂಗೇರಿ ಕಾಂಗ್ರೆಸ್ ಎಲ್ಲ ಕಡೆ ಏನು ಶೋಭಾ ಅವರ ವಿರುದ್ಧ ನಿಮ್ಮ ಕಾರ್ಯಕರ್ತರು ಮಾತಾಡಿರುವಂಥದ್ದು, ಸಾರ್ವಜನಿಕರು ಮಾತಾಡಿರುವಂಥದ್ದು. ನಮಗೆ ಬಿ ಜೆ ಪಿಲಿ ಯಾರ ಅಭ್ಯರ್ಥಿ ಯಾರು ಪರವಾಗಿಲ್ಲ, ಶೋಭಾ ಕರಂದ್ಲಾಜೆ ಬೇಡ, ಅವ್ರು ಈ ಕ್ಷೇತ್ರದ ಕಡೆ ಅವ್ರು ಎಲ್ಲೂ ಕೂಡ ಬಂದಿಲ್ಲ, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ, ಬರೀ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ ಅಂತ ನಿಮ್ಮ ಕಾರ್ಯಕರ್ತರು ಹೇಳಿರುವಂಥ ಇಪ್ಪತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ನಾನೇ ಕೊಡ್ತೀನಿ ಬೇಕಾದ್ರೆ ನಿಮಗೆ.
ನೋಡಿ, ಒಂದು ಈಗಾಗಲೇ ಹತ್ತು ವರ್ಷಗಳನ್ನ ಪೂರೈಸಿದ್ದಾರೆ ಶೋಭಾ ಮೇಡಮ್ ಅವರು, ಎಂ ಪಿ ಆಗಿ ಹತ್ತು ವರ್ಷವನ್ನು ಪೂರೈಸಿದ್ದಾರೆ. ಕಾರ್ಯಕರ್ತರ ಕೈಗೆ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ ಆರೋಪಗಳನ್ನ ನಾನು ಒಪ್ಪಲ್ಲ. ಬಂದಿದ್ದಾರೆ, ಅವ್ರು ಅವರಿಗೆ ಮಾಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಕೇಂದ್ರ
ಎಸ್, ಬಂದಿದ್ದಾರೆ. ಯಾವಾಗ ಬಂದಿದ್ದಾರೆ ಅಂದರೆ ಚುನಾವಣೆ ಸಂದರ್ಭದಲ್ಲಿ ಬಂದು ಒಂದೆರಡು ಭಾಷಣ ಮಾಡಿ ಹೋಗುವಂಥದ್ದು, ಇಷ್ಟು ಮಾತ್ರಕ್ಕೆ ಬಂದಿದ್ದಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಒಂದೇನು ಅಂತಂದರೆ ನೋಡಿ, ಅವರು ಇವತ್ತು ರಾಷ್ಟ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅವರು ಮೋದಿಯವರ ಸಂಪುಟದಲ್ಲಿ ಅವರು ಒಂದು ಮಂತ್ರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಅವರ ಪ್ರವಾಸವನ್ನು ಮಾಡಬೇಕಾಗತ್ತೆ. ನಾವು ಕಾರ್ಯಕರ್ತರಿರ್ಬೋದು, ನಮ್ಮ ಪಕ್ಷದ ಪ್ರಮುಖರು, ನಾವೇನು ಅರ್ಥ ಮಾಡ್ಕೊಂಡಿದ್ದೀವಿ ಅಂತಂದರೆ, ಶೋಭಾ ಮೇಡಮ್ ಅವರು ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗಿರಬೇಕು ಅಂತಲ್ಲ. ಹೌದು, ನಾವು ನಮ್ಮ ಕ್ಷೇತ್ರದ ಮತದಾರರು ಅವರಿಗೆ ಓಟ್ ಕೊಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಹಾಗಂತೇಳಿ ಕ್ಷೇತ್ರಕ್ಕೆ ಅನ್ಯಾಯವಾಗುವಂಥ ಕೆಲಸವನ್ನು ಅವರು ಯಾವುದು ಮಾಡಿಲ್ಲ. ಸೊ ನಮಗೆ ಮತ್ತೇನು ಅಂತಂದರೆ, ನಮಗೆ ಶೋಭಾ ಮೇಡಮೇ ಕ್ಯಾಂಡಿಡೇಟ್ ಅಂತ ಇವತ್ತು ಕೇಂದ್ರ ನಮ್ಮದು ಕೇಂದ್ರ ಸಮಿತಿ ಘೋಷಣೆ ಮಾಡಿಲ್ಲ. ನಾಳೆ ಅಭ್ಯರ್ಥಿ ಯಾರು ಬೇಕಾದ್ರೂ ಆಗ್ಬೋದು, ಶೋಭಾ ಮೇಡಮ್ ಬೇಕಾದ್ರೆ ಆಗ್ಬೋದು, ಬೇರೆಯವ್ರು ಬೇಕಾದ್ರೆ ಆಗ್ಬೋದು. ಯಾರೇ ಅಭ್ಯರ್ಥಿ ಆದರೂ ನಾವು ಹೇಳಿದ್ವಲ್ಲ, ವೋಟ್ ಫಾರ್ ಮೋದಿ ನಮ್ಮದು.
ಓಕೆ
ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ, ಮತದಾರರು ಉತ್ಸಾಹದಲ್ಲಿದ್ದಾರೆ. ಹಾಗಾಗಿ ಶೋಭಾ ಮೇಡಮ್ ಆದರೂ ಗೆಲ್ತೀವಿ, ಬೇರೆಯವರಾದರೂ ಗೆಲ್ತೀವಿ ನಾವು.
ದೇವರಾಜ್ ಶೆಟ್ಟಿ ಅವರೇ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಹಲವಾರು ರೀತಿಯ ಸವಾಲುಗಳಿದ್ದಾವೆ. ಅದು ಲೋಕಸಭೆ ಚುನಾವಣೆ ಆಗಿರ್ಬೋದು, ನೆಕ್ಸ್ಟ್ ಬರ್ತಿರೋ ಸ್ಥಳೀಯ ಸಂಸ್ಥೆ ಚುನಾವಣೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸರಣಿ ಚುನಾವಣೆಗಳಿದ್ದಾವೆ. ಈ ಸಂದರ್ಭದಲ್ಲಿ ಈಗ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಹೋಬಳಿ ಅಧ್ಯಕ್ಷರು, ಇವರ ಬದಲಾವಣೆಗಳು ಏನು ನಡೆಯುವ ಸಾಧ್ಯತೆಗಳಿದ್ದಾವ?
ಖಂಡಿತ ನಮಗೆ ಸೂಚನೆ ಇದೆ. ನಮ್ಮ ಜಿಲ್ಲಾ ತಂಡ ರಚನೆ ಆದ ತಕ್ಷಣ ನಾವು ಮಂಡಲಗಳಿಗೆ ಕೈ ಹಾಕ್ತೀವಿ. ನಮ್ಮ ಮಂಡಲಗಳಲ್ಲಿ ನಾವು ಎಲ್ಲದನ್ನೂ ಬದಲಾವಣೆ ಮಾಡ್ತೀವಿ ಅಂತ ಹೇಳಲ್ಲ. ಎಲ್ಲಿ ನಮಗೆ ಬದಲಾವಣೆ ಮಾಡಬೇಕು ಅಂತ ಅನಿಸುತ್ತೆ ಅಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಮಂಡಲಗಳಲ್ಲಿ ನಾವು ಕೆಲವು ಬದಲಾವಣೆಗಳನ್ನ ಮಾಡ್ಕೊಂಡು ನಾವು ಚುನಾವಣೆಗೆ ತಯಾರಿಯನ್ನು ಮಾಡ್ತೀವಿ.
ದೇವರಾಜ್ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಕಾರ್ಯಕರ್ತರಲ್ಲೂ ಕೂಡ ಒಂದು ರೀತಿ ಹುಮ್ಮಸ್ಸಿರುತ್ತೆ. ಯಾಕಂದರೆ ರಾಜ್ಯಾಧ್ಯಕ್ಷರಾಗಿ ಏನು ಈ ವಿಜಯಣ್ಣವರ ಆಯ್ಕೆ ಆದ ನಂತರವೇ ಒಂದು ಏನೋ ಒಂದು ಚೈತನ್ಯ ಬಂದಿದೆ ನಿಮ್ಮ ಕಾರ್ಯಕರ್ತರಲ್ಲಿ. ಈಗ ನೀವು ಕೂಡ ಹೆಂಗಿದ್ದೀರಾ, ಒಬ್ಬರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಇಂಥ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಕಾರ್ಯಕರ್ತರಿಗಾಗಿರ್ಬೋದು, ನಿಮ್ಮ ನಾಯಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಒಂದು, ನನ್ನನ್ನು ಈ ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ಹುದ್ದೆಗೆ ಕೂರಿಸಿ ಕೂರಿಸಿರ್ತಕ್ಕಂಥ ನನ್ನ ಪಕ್ಷದ ಎಲ್ಲ ಪ ಹಿರಿಯರಿಗೆ ಮತ್ತು ನನ್ನ ಸಂಘದ ಪ್ರಮುಖರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಇಡೀ ಜಿಲ್ಲೆಯ ನನ್ನೆಲ್ಲ ಕಾರ್ಯಕರ್ತರಲ್ಲಿ ನಾನು ಹೇಳೋದೇನು ಅಂತಂದರೆ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಕ್ಷಣದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನನ್ನ ಕರ್ತವ್ಯವನ್ನು ನಾನು ನಿಮ್ಮ ಜೊತೆ ಸದಾ ಹಂಚಿಕೊಂಡು ನಾನು ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ. ಯಾವುದೇ ಸಂದರ್ಭದಲ್ಲಿ ನಿಮ್ಮ ಹೋರಾಟಕ್ಕೆ ನಾವು ಬಲ ತುಂಬುವಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರುಗಳು ಮಾಡುವಂಥ ಒಳ್ಳೆಯ ಹೋರಾಟಗಳಿಗೆ ನಾವು ಬಲ ತುಂಬುವಂಥ ಕೆಲಸನ ಮಾಡ್ತೀನಿ. ಮತ್ತು ಪ್ರತಿ ಬೂತು, ಪ್ರತಿ ನಾವು ಪಂಚಾಯತಿಗಳ ಪ್ರವಾಸವನ್ನು ಮಾಡಿ ಎಲ್ಲಿ ನಮ್ಮ ಪಕ್ಷಕ್ಕೆ ಸ್ವಲ್ಪ ಹಿನ್ನಡೆ ಅಂತಿದೆ ಅಲ್ಲಿ ಗಟ್ಟಿಗೊಳಿಸುವಂಥ ಕೆಲಸನ ಮಾಡ್ತೀವಿ. ಮತ್ತು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಎಲ್ಲ ಪಕ್ಷದಲ್ಲೂ ಇರುತ್ತೆ, ಒಂದು ಮನೆಯೊಳಗೆ ಇರುತ್ತೆ, ಅಂಥದ್ದಲ್ಲಿ ಇಷ್ಟು ದೊಡ್ಡ ಪಕ್ಷದೊಳಗೆ ಇಲ್ಲ ಅಂತ ನಾನು ಹೇಳಲ್ಲ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕೆಲವು ಕಡೆ ಇದೆ. ಅಂಥ ಭಿನ್ನಾಭಿಪ್ರಾಯಗಳು ಇರುವಂಥ ಕಡೆ ನಾನು ಅವ್ರನ್ನ ಕೂರಿಸಿ ಮಾತಾಡಿಸಿ ಪಕ್ಷದ ಕಡೆಗೆ ಹೆಜ್ಜೆ ಹಾಕುವ ರೀತಿಯಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಪಕ್ಷವನ್ನು ಕಟ್ಟುವ ರೀತಿಯಲ್ಲಿ ಇಡೀ ನಮ್ಮ ಜಿಲ್ಲೆ ತಂಡವನ್ನು ರಚನೆ ಮಾಡಿಕೊಂಡು ನಾವೆಲ್ಲರೂ ಸೇರಿ ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀವಿ ಅಂತೇಳಿ ನಾನು ಈ ಮೂಲಕ ನನ್ನ ಕಾರ್ಯಕರ್ತರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ದೇವರಾಜ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಮುಂದಿರುವಂಥ ಸವಾಲುಗಳು, ಹಾಗೆಯೇ ಪಕ್ಷ ಸಂಘಟನೆ ಆಗಿರ್ಬೋದು, ಮುಂದೆ ಬರುತ್ತಿರುವಂಥ ಲೋಕಸಭೆ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಹಾಗೂ ಸ್ಥಳೀಯ ಸಂಸ್ಥೆ ಚುನಾವಣೆ ಹಾಗೂ ನಿಮ್ಮ ಕಾರ್ಯಕರ್ತರನ್ನು ಉದ್ದೇಶಿಸಿ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, ತಮಗೂ ಒಳ್ಳೆಯದಾಗಲಿ sir.
Thank you sir.
Sankranti ಹಬ್ಬದ ಶುಭಾಶಯಗಳು.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ದೇವರಾಜ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.